ಬಾಡದ ನಿವಾಸಿ ನಾನು.
ಹ್ಮ್ ಹ್ಮ್
ಈಗ ನಮ್ಮೂರಲ್ಲಿ ಕನಕದಾಸ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಕನಕದಾಸ ಅವ್ರದ್ದು ಪುರಾವೆ ಬಂದ್ಬಿಟ್ಟು ಆರನೇ ಶತಮಾನ.
ಹ್ಮ್ ಹ್ಮ್
ಆರನೇ ಶತಮಾನದಲ್ಲಿ ಬೀರಪ್ಪ ಅಂಡ್ ಬಚ್ಚಮ್ಮ ಎಂಬ ದಂಪತಿಗೆ ಮಗನಾಗಿ ಹುಟ್ಟಿದ್ದಾರೆ ಅವ.
ಹ್ಮ್ ಹ್ಮ್ ಹ್ಮ್
ಎಲ್ಲೆ ಎಲ್ಲೆಲ್ಲಿ ಹೋಗಿದ್ದಾರೆ ಅಲ್ಲೆಲ್ಲೆಲ್ಲ ಒಂದು ಕವನ ಹೇಳ್ಕೊಂತ ಪುರ ಕುಲ ಕುಲ ಎಂದು ಹೊಡೆದಾಡಬೇಡಿ, ಕುಲವನ್ನು ಬಿಟ್ಟು ಮರೆಯಬೇಡಿ ಅಂತೇಳಿ ಒಂದು ಒಳ್ಳೆ ಸಾಹಿತಿ ಸಾಹಿತಿಗಾರ ಅವನು, ಒಳ್ಳೆ ಮನುಷ್ಯ ಅವನು.
ಹ್ಮ್
ತನಗೆ ಸಿಕ್ಕ ಏಳು ಕೊಪ್ಪರಿಗೆ ಬಂಗಾರದಲ್ಲಿ ಎಲ್ಲನೂ ದಾನ ಮಾಡಿಬಿಟ್ಟು ನನಗೆ ಇದೇನು ಬೇಡ, ಹುಟ್ಟು ಸಾವು ಎರಡ ಮಧ್ಯ ಇದರಲ್ಲಿ ಇದ್ರ ನಡುವೆ ಏನಿಲ್ಲ, ನಾವು ಜಾತ್ರೆ ಮಾಡಿ ಹೋಗಕ್ ಬಂದೇವಿ ಅಂತೇಳಿ ಎಲ್ಲ ತಿಳ್ಕೊಂಡು ಕನಕದಾಸ್ ಅವರು ಅವ್ರು ಇಲ್ಲೇ ಎಲ್ಲಾನು ಇಲ್ಲೇ ಬಿಟ್ಟು ದಾಸರಾಗಿ ಒಂಥರ ಪ್ರವಾಸಿ ಹೊಂಟ್ಬಿಟ್ರು ಅವರು.
ಹ್ಮ್ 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 ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ಏನು ನಿಮ್ಮ ಹೆಸರು?
ಸುರೇಶಪ್ಪ ಪೂಜಾರಿ ಅಂತೇಳಿ.
ಓಕೆ, ಇದು ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ರಿ ಇದ್ರದ್ದು ಬಗ್ಗೆ. ಏನಿದು ಈ ಪ್ಲೇಸ್ ಏನು?
ಇದು ಕನಕದಾಸರ ಬಗ್ಗೆ ರೀ. ಇದು ಕನಕದಾಸರ ಜೀವನ ಚರಿತ್ರೆ ಅವೆಲ್ಲ ಫೋಟೋಸ್ ಅದಾವ ಅದ್ರೊಳಗೆ, ಒಬ್ಬ ಚಿತ್ರಗಳು ಮಾಡಿದ್ದಾರೆ.
ಹಾಂ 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 ಹಾಂ
ಆನಂತರ ಅಲ್ಲಿ ಕೆಳಗಡೆ ಅವರ ಮೂಲ ಜಾಗ ರೀ.
ಅಲ್ಲಿ ಆ ಕಡೆಗೆ?
ಹಾಂ, ಆ ಕಡೆ ರೀ, ಅಲ್ಲೇ ಆ ದೇವಸ್ಥಾನ ಮಾಡಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಅಲ್ಲಿ ಮಾಡ್ಯಾರನ್ರಿ?
ಹಾಂ, ಅದು ಅಲ್ಲಿ ನೀವು ಹಿಂಗೆ ಹೋಗ್ಬೋದು.
ಅಂದ್ರೆ ಹಿಂಗಿಂದ ಹೋಗ್ಬೇಕನ? ಹಂಗೆ ಹೋಗ್ಬೋದು.
ಹ್ಞೂ, ಇಲ್ಲಿ ಒಳಗೆ ಹಂಗೆ ಕಾಲ್ನಡಿಗೆಲಿ ಹೋಗ್ಬೋದು.
ಹಾಂ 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 ಹ್ಞೂ ಹ್ಞೂ
ಆನಂತರ ಒಂದು ರಂಗನಾಥನ ದೇವಸ್ಥಾನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆನಂತರ ಈಗ ಅಲ್ಲಿ ಮುಂದ್ಗಡೆ ಬಂದು ಕನಕದಾಸರದ್ದು, ಫಸ್ಟಿಗೆ ಕನಕದಾಸರದ್ದು, ಹಿಂದ್ಗಡೆ ರಂಗನಾಥಂದು.
ಹ್ಞೂ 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 ಹ್ಞೂ
ಇಲ್ಲಿ ಏನೈತಲ್ಲ ಫೋಟೋಸ್ ಮಾಡಿಟ್ಟಿದ್ದಾರೆ, ಅವರ ಜೀವನ ಚರಿತ್ರೆ ಏನಿದಾವಲ್ಲ ಎಲ್ಲ ಫೋಟೋಸ್ ಮಾಡಿ.
ಹ್ಞೂ ಹಾಂ ಹಾಂ ಯಾರು? ಸಂತ ಕನಕದಾಸರು?
ಇಲ್ಲ ರೀ, ಈಗ ಇತ್ತಾಗ ನಮ್ಮ ಪ್ರಾಧಿಕಾರ ಮಾಡೈತೆ ರೀ,
ಹಾಂ ಹಾಂ
ಎಲ್ಲ ಇತ್ತಿತ್ತಾಗ ಮಾಡಿದ್ವು ರೀ.
ಹಾಂ
ಈ ಥರ ಇತ್ತು ಕನಕದಾಸರು ಇಂಥವೆಲ್ಲ ಮಾಡಿದಾರೆ ಅಂತೇಳಿ.
ಹಾಂ ಒಟ್ಟು ಕನಕದಾಸರದೇ ಇಲ್ಲಿ ಎಲ್ಲ ಮ್ಯೂಸಿಯಂ ಥರ ಮಾಡಿಬಿಟ್ರ.
ಹೌದು, ಹಾಂ, ಮ್ಯೂಸಿಯಂ ಥರ
ಹ್ಞೂ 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 ಓಕೆ ಓಕೆ ವೀಕ್ಷಕರೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದಲ್ಲಿದ್ದೀನಿ.
ಬಾಡ
ನೀವು ಕೇಳಿರ್ತೀರಿ, ಪುಸ್ತಕದಲ್ಲಿಯೂ ಕೂಡ ಓದಿರ್ತೀರಿ, ಬಾಡ ಗ್ರಾಮ ಬಾಡ ಗ್ರಾಮ ಅಂಥೇಳಿ. ಈ ಬಾಡ ಗ್ರಾಮದಲ್ಲಿ ಕನಕದಾಸರ ಒಂದು ಏನಿದೆ, ಕನಕದಾಸರದು ಹಾಂ ಕನಕದಾಸರು ಹುಟ್ಟಿರ್ತಕ್ಕಂಥ ಜನ್ಮಸ್ಥಳಕ್ಕೆ ನಾವು ಇವತ್ತಿನ ದಿವಸ ಬಂದೀವಿ.
ಯಾಕ ಜನ್ಮಸ್ಥಳ
ನಮ್ಮ ಜೊತೆಗೆ ಇವತ್ತಿನ ದಿವಸ ಇಲ್ಲಿಯ ಸ್ಥಳೀಯರಾದಂತಹ ಸುರೇಶಪ್ಪ ಪೂಜಾರವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರು ಮಾತಾಡಿಸಿ ಇದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಓಕೆ ವೀಕ್ಷಕರೇ, ಈಗ ಏನು ಇಲ್ಲಿ ಹಿಂದೆ ಕಾಣಿಸ್ತಾ ಇದೆ ಕನಕದಾಸರವರ ಅರಮನೆ.
ಅರಮನೆ,
ಕನಕದಾಸರವರ ಹಾಂ ಕನಕದಾಸರವರ ಅರಮನೆ ಇದೆ.
ಅರಮನೆ ರೀ.
ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ ಬರ್ರಿ. ಒಂದು ನಮಸ್ಕಾರ ಇವರೇ, ಏನು ನಿಮ್ಮ ಹೆಸರು?
ನಮಸ್ಕಾರ. ರೀ. ಸಿದ್ದಪ್ಪ ಸಿದ್ದಪ್ಪ ಚಿನ್ನಪ್ಪನವರು.
ಹಾಂ
ನಾವು ಬಾಡದರು, ಶಿಗ್ಗಾಂವ್ ತಾಲೂಕು ಬಾಡದರು. ಇಲ್ಲಿ ಕನಕದಾಸರು ಹುಟ್ಟಿದ ಜನ್ಮಸ್ಥಳ ಬಾಡ. ಅವ ದಾಸರವರು. ನೂರಾರು ಇತಿಹಾಸದ ಕತೆ ಹೇಳ್ಕೊಂತ ಇವತ್ತು ಕಾಗಿನೆಲೆ ಇದಕ್ಕೆ ತಿರುಪತಿಗೆ ಹೋದವ. ಇಲ್ಲಿ ನಮ್ಮಲ್ಲಿ ರಾಜಕಾರಣದವರು ಇಲ್ಲಿ ಕನಕದಾಸರ ಒಂದು ದಾಸ ಇದು ವಿಚಾರ ಮಾಡಿಕೊಂಡು ಇಲ್ಲಿ ಅಭಿವೃದ್ಧಿ ಮಾಡಿದರು. ಬೊಮ್ಮಾಯಿಯರು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡಿ ಇವತ್ತು ಇಲ್ಲಿ ಪ್ರಾಧಿಕಾರ ಭಾಳ ಆಗ್ಬೇಕತ್ತು, ಅದು ಕಾಗಿನೆಲೆ ಆಗಿ ಹಿಂದೆ ಉಳ್ದೈತಿ ಅಷ್ಟೇ.
ಹ್ಞೂ ಹ್ಞೂ
ಇವತ್ತು ಬಾಡ ಕಾಗಿನೆಲೆ ಪ್ರಾಧಿಕಾರ ಆಗಿದ್ರೆ ಇನ್ನೂ ಅಭಿವೃದ್ಧಿ ಆಕ್ಕಿತ್ತು ಅಂತ ಹೇಳಬಲ್ವಿ ನಾವು.
ಹ್ಮ್ ಹ್ಮ್ ಅಲ್ಲ, ನೀವು ಬಾಡ ಗ್ರಾಮ ಕನಕದಾಸರು ಜನಿಸಿದಂತ ಊರಿನೊಳಗೆ ಜನಿಸಿರಿ.
ಹೌದು,
ಹಾ, ಅದು ಎಷ್ಟು ಪವಿತ್ರ ಅಲ್ವಾ?
ಪವಿತ್ರ.
ಏನ್ ಹೇಳ್ತೀರಿ ಮತ್ತೆ ಅದ್ರ ಬಗ್ಗೆ?
ಅಲ್ಲ, ನಾವು ಹುಟ್ಟಿದ್ದು ಪುಣ್ಯ ಪುಣ್ಯಕ್ಷೇತ್ರನ ಇದು.
ಹ್ಮ್
ಈ ಕ್ಷೇತ್ರದಾಗ ನಾವು ಹುಟ್ಟಿವಂದ್ರೆ ಪುಣ್ಯದ.
ಹ್ಮ್
ಅದ್ರ ಬಗ್ಗೆ ಈಗ ನಾವು ವರ್ಷ ಮಕ್ಕಳು ಪಕ್ಕಳು ಎಲ್ಲರೂ ಬರ್ತಾರೆ.
ಹ್ಮ್ ಹ್ಮ್ ಓ, ಬರ್ತಿರ್ತಾರ?
ಪ್ರವಾಸಿ ಕೇಂದ್ರ ಆಗೈತಿ, ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರ್ರಿ?
ಯಾ ನಮ್ಮ ಧಾರವಾಡ ಜಿಲ್ಲಾದಾಗ ಎಷ್ಟು ಜನ ಬಂದು ಹೋಗ್ಯಾರೋ ಎಲ್ಲರೂ ಬಂದು ಹೋಗ್ಯಾರ, ಬಂದವ್ರು ಹೋಗ್ಯಾರ.
ಬಂದ್ ಬಂದ್ ಹೋಗ್ತಾರ ನೋಡ್ ಪ್ರವಾಸಕ್ಕ.
ಆದ್ರೆ ಅಲ್ಲಿಂದ ಇಲ್ಲಿ ಮಟ್ಟ ಬಂದರು, ಈಗ ಅಭಿವೃದ್ಧಿನೇ ಇಲ್ಲ.
ಸಾಂಸ್ಕೃತಿಕ ಕಲೆ ಸಂತರ ಬಗ್ಗೆ ಇದ್ರ ಇದನ್ನ ಅಷ್ಟ ಹೇಳ್ರಿ ನಂಗ.
ದಾಸರಿ ಅವರು, ಅವ್ರಿಗೆ ಅವ್ರ ಬಗ್ಗೆ ಏನು
ಏನಾರ ನಿಮ್ಗ ಅವ್ರು ದಾಸರವರು ಆಡಿದಂತ ಹಾಡು ಸಾಹಿತ್ಯ ಏನಾರ ನಿಮ್ಗೆ ಬರ್ತಾವನ ಗೊತ್ತಕ್ಕವು?
ಬರಲ್ಲ ಬರಲ್ಲ ನಮ್ಗೆ ಹಾಡು ಗೀಡು ಬರಲ್ಲ
ಹಾ, ನಿಮ್ಮೂರಲ್ಲಿ ಯಾರು ಇದ್ದಾರ ಅಂತ ಹಾಡು ಕೀರ್ತನೆ ಅವರ ಅನುಯಾ ಅನುಯಾಯಿಗಳಾಗಿ ಬದುಕುವಂತವ್ರು ಯಾರು ಇದ್ದಾರ?
ಅಂತ ಯಾ ಅಂಥವ್ರು ಯಾರಿಲ್ಲ, ಯಾರು ಅವರು ಕೇಳೀವಿ ದಾ ಕನಕದಾಸರ ಪದ ಪದ ನಮಗೆ ಬರಲ್ಲಪ್ಪ, ಅವು
ಯಾರಿಲ್ಲ. ಹ್ಮ್ ಯಾವ್ರ ನೀವು ಪದಗಳನ್ನ ಕೇಳಿರೇನ ಅವ್ರದ್ದು? ಹೇಳ್ರಿ ಅವ್ರ ಪದಗಳು ಏನಾರ ಇದ್ರ. ಯಾರು ಗೊತ್ತಿದ್ದವ್ರು ಇದಾರನ? ಹಾ,
ಪದಗಳು ಬರಲ್ಲ.
ಎಲ್ಲಿದಾರ ಅವ್ರು?
ಅಲ್ಲಿ.
ಜೋರಾಗಿ.
ಕನಕದಾಸ್ ಅವ್ರ ಬಗ್ಗೆ ಇತಿಹಾಸ ಕೇಳಲಿಕ್ಕೆ ಬಂದಿದ್ದೀರಾ ನಮ್ಮೂರಿಗೆ. ನನ್ನ ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಚಿನ್ನಪ್ಪನವ್ರು ಅಂತೇಳಿ, ಗದಿಗೆಪ್ಪ ಚಿನ್ನಪ್ಪನವ್ರು ಅಂತೇಳಿ, ಬಾಡದ ನಿವಾಸಿ ನಾನು.
ನಮಸ್ಕಾರ. ಹಾ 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 ಹಾ
ಈಗ ನಮ್ಮೂರಲ್ಲಿ ಕನಕದಾಸ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಕನಕದಾಸ್ ಅವ್ರದ್ದು ಪುರಾವೆ ಬಂದ್ಬಿಟ್ಟು ಆರನೇ ಶತಮಾನ.
ಹಾ ಹಾ
ಆರನೇ ಶತಮಾನದಲ್ಲಿ ಬೀರಪ್ಪ ಆ್ಯಂಡ್ ಬಚ್ಚಮ್ಮ ಎಂಬ ದಂಪತಿಗೆ ಮಗನಾಗಿ ಹುಟ್ಟಿದ್ದಾರೆ ಅವ.
ಹಾ ಹಾ ಹಾ
ಹುಟ್ಟಿ ಇಲ್ಲೇ ಅವಾಗ ರಾಜರ ಆಡಳಿತ ಇತ್ತು. ರಾಜರಲ್ಲಿ ದಾಸರಾಗಿ ಕೆಲಸ ಮಾಡ್ತಾ ಇದ್ದವ ಕನಕದಾಸ.
ಹ್ಮ್
ದಾಸರಾಗಿ ಕೆಲಸ ಮಾಡುವಾಗ ಅವನು ಒಬ್ಬ ಒಂದು ಕೃಷ್ಣ ಒಂದು ದೇವರ ಸ್ವರೂಪಿ, ಅಂದ್ರೆ ದೇವ್ರ ಮೇಲೆ ಭಕ್ತಿ ಬಾಳ್ರಿ ದಾಸರು.
ಹ್ಮ್ ಹ್ಮ್
ದಾಸರ ಮೇಲೆ ಭಕ್ತಿ ಭಾಳ ಅಂದಮೇಲೆ ಹಂಗೆ ಅವನು ಇಲ್ಲಿ ಯುದ್ಧ ನಡೆದು, ಯುದ್ಧ ನಡೆದಾಗ ಇಲ್ಲೆಲ್ಲ ಲಾಸ್ ಆತಲ್ರಿ. ಲಾಸ್ ಆಗೋಗ್ಲೆ ಏನು ಮಾಡಿದ್ರು, ಇವನು ಈ ದೇಶಾಂತರ ಹೋದ. ಹಂಗೆ ದೇಶಾಂತರ ಹೋಗ್ಬಿಟ್ಟು ಉಡುಪಿ ಹೋದ, ಮತ್ತು ಅಲ್ಲೆಲ್ಲಿ ಹೊರ ಎಲ್ಲೆ ಎಲ್ಲೆಲ್ಲಿ ಹೋಗಿದಾರ ಅಲ್ಲೆಲ್ಲೆಲ್ಲ ಒಂದು ಕವನ ಹೇಳ್ಕೊಂತ ಪುರ ಕುಲ ಕುಲ ಎಂದು ಹೊಡೆದಾಡಬೇಡಿ, ಕುಲವನ್ನು ಬಿಟ್ಟು ಮರೆಯಬೇಡಿ ಅಂತೇಳಿ ಒಂದು ಒಳ್ಳೆ ಸಾಹಿತಿ ಸಾಹಿತಿಗಾರ ಅವನು, ಒಳ್ಳೆ ಮನುಷ್ಯ ಅವನು.
ಹ್ಮ್ ಹ್ಮ್ ಹ್ಮ್
ತನಗೆ ಸಿಕ್ಕ ಏಳು ಕೊಪ್ಪರಿಗೆ ಬಂಗಾರದಲ್ಲಿ ಎಲ್ಲನೂ ದಾನ ಮಾಡಿಬಿಟ್ಟು ನನಗೆ ಇದೇನು ಬೇಡ, ಹುಟ್ಟು ಸಾವು ಎರಡ ಮಧ್ಯ ಇದರಲ್ಲಿ ಇದ್ರ ನಡುವೆ ಏನಿಲ್ಲ, ನಾವು ಜಾತ್ರೆ ಮಾಡಿ ಹೋಗಕ್ಕೆ ಬಂದೇವು ಅಂತೇಳಿ ಎಲ್ಲ ತಿಳ್ಕೊಂಡು ಕನಕದಾಸ್ ಅವರು ಅವ್ರು ಇಲ್ಲೇ ಎಲ್ಲಾನು ಇಲ್ಲೇ ಬಿಟ್ಟು ದಾಸರಾಗಿ ಒಂಥರ ಪ್ರವಾಸಿ ಹೊಂಟ್ಬಿಟ್ರು ಅವರು.
ಹ್ಮ್ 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 ತಮ್ಮ ಮಾತಿನ ಪ್ರವಚನಗಳನ್ನ ಸಾರ್ತಾ ಹೋದ್ರು.
ಪ್ರವಾಸಿಗೆ ಹೋಗಿ ಪ್ರವಚ ಪ್ರವಚನಗಳನ್ನು ಸಾರ್ತಾ ಹೋಗ್ಬಿಟ್ರು ಅವರು, ದೇಶಾಂತರ ಹೋದ್ರು.
ಹ್ಮ್ ಹ್ಮ್
ಮತ್ತೆ ಹೊಳ್ಳಿ ತಾಯ್ನಾಡಿಗೆ ಮರಳ ಮರಳಿ ಬರ್ತಾ ಇದ್ದಾರೆ ಅವರು.
ಹಾ, ಒಳ್ಳೆ ಬಂದ್ರಿ ಇಲ್ಲಿಗೆ.
ಬರ್ ಬರಬೇಕಾದ್ರೆ ಅವ್ರಿಗೆ ಆಲ್ಮೋಸ್ಟ್ ಅವಾಗ ವಯಸ್ಸಾಗ್ಬಿಟ್ಟಿತ್ರಿ, ಒಂದು ಎಪ್ಪತ್ತು ಎಪ್ಪತ್ತೈದು ವಯಸ್ಸಾಗಿತ್ತು ಅವಾಗ.
ಹ್ಮ್ ಹ್ಮ್
ಅವರು ಎಲ್ಲ ಪ್ರವಾಸ ಮುಗಿಸ್ಕೊಂಡ್ಬಿಟ್ಟು ಕಾಗಿನೆಲೆಗೆ ಬಂದರು. ಕಾಗಿನೆಲೆಯಲ್ಲಿ ಅವರು ಹಿಂಗೆ ದಣು ದಣುವಿನ ಬಗ್ಗೆ ಅಲ್ಲಿ ಅವರು ಆ ಊರಲ್ಲಿ ಒಂದು ತಿಂಗಳು ಹದಿನೈದು ದಿನ ಹಿಂಗೆ ಅಲ್ಲೇ ಊರೂರು ಸುತ್ತಿ ಭಿಕ್ಷಾ ಬೇಡಿ ಹೊಟ್ಟೆ ಉಪಜೀವನ ಮಾಡ್ತಾ ಇದ್ರು ಅವರು.
ಉಪಜೀವನ ಮಾಡುವಾಗ ಅಲ್ಲೇ ಅವರು ಮುಕ್ತಿ ಹೊಂದಿದ್ರು ಅವರು. ಕನಕದಾಸ್ ಅವರು ಜನ್ಮಸ್ಥಳ ಬಾಡ, ಶಿಗ್ಗಾಂವ್ ತಾಲೂಕು, ಹಾವೇರಿ ಡಿಸ್ಟಿಕ್ ಬಾಡ.
ಹಾ ಬಾಡ.
ಫಸ್ಟ್ ಧಾರವಾಡ ಡಿಸ್ಟಿಕ್ ಇತ್ತು ಇದು, ಈಗ ಶಿಗ್ಗಾಂವ್ ತಾಲೂಕು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಅಂತ್ಯ ಆಗಿರೋದು ಕನಕದಾಸ ಹಾವೇರಿ ಡಿಸ್ಟಿಕ್ ಕಾಗಿನೆಲೆಯಲ್ಲಿ ರೀ.
ಕಾಗಿನೆಲೆ ಒಳಗ ಮರಣ ಹೊಂದಿದ್ರು.
ಹಾಂ, ಕಾಗಿನೆಲೆ ಅವ್ರದ್ದು ಮರಣ ಹೊಂದಿದ್ರು ಅವರು.
ಹ್ಮ್ ಹ್ಮ್
ಇದು ಜನ್ಮಭೂಮಿ, ಅದು ಅಂತ್ಯಭೂಮಿ ರೀ.
ಓ
ಅಲ್ಲಿಂದ ಇಲ್ಲಿಗೆ ಪ್ರೌಢಾಮ್ಯ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಬರ್ತಾರೆ, ಇಯರ್ಲಿ ಒಮ್ಮೆ ಬರ್ತಾರೆ.
ಹ್ಮ್ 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 ಹ್ಮ್
ಬಂದ್ಬಿಟ್ಟು ಆ ಕಾರ್ಯಕ್ರಮ ಮುಂದೆ ವರ್ಷಕೊಂಡು ಹೋಗ್ತಾ ಇದ್ರು ನಮ್ಮ ಮೂರು ಜನ ಎಲ್ಲ ಯುವಕರು ಎಲ್ಲರೂ.
ಹ್ಮ್ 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 ಹ್ಮ್
ಈಗ ಸದ್ಯಕ್ಕೆ ಈಗೂ ಮಾಡ್ತಾ ಇದಾರೆ, ಅದು ಪ್ರಣಾಳಿಕೆಯಲ್ಲಿ ಐತ್ರಿ ಈಗ ಸದ್ಯಕ್ಕೆ ನಡೀತೈತೆ.
ಹ್ಮ್ ಐತೆ. ಹಾಂ ಹಾಂ ಹ್ಮ್
ಅದರ್ವೈಸ್ ಈಗ ರಾಜಕೀಯ ಮುಖಂಡರು ಯಾರು ಬಂದಿರ್ತಾರೆ, ಯಾವುದೇ ಪಕ್ಷ ಆಗಲಿ, ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ, ಬಂದವ್ರು ಏನ ಅವ್ರ ಕಡೆಯಿಂದ ಏನು ಸಹಾಯ ಮಾಡೋಕ್ಕಾಗತ್ತೆ ಅದನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಮಾಡಿ ಹೋಗ್ತಾರ ಕಾರ್ಯಕ್ರಮಗಳ.
ಅವರು ಇವ್ರು ಅಂತೇಳಿ ನಾವು ಅವ್ರ ಬಗ್ಗೆ ಹೇಟ್ ಮಾಡೋಕೆ ಹೋಗಲ್ಲ.
ಏ ಬೇಡ ಬೇಡ ಬೇಡ, ಅದು ಬೇಡ, ರಾಜಕೀಯ ಬೇಡ ನಮ್ಗೆ.
ಅದು ನಾವು ಇಲ್ಲಿ ದೇವ್ರ ಬಗ್ಗೆ ಮಾತಾಡ್ತಾ ಇದೀವಿ.
ಹ್ಮ್ ಅಷ್ಟೇ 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 ಅಷ್ಟೇ.
ಹಾಂ, ಬಟ್ ಎಲ್ಲರೂ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಾಡಿದಕ್ಕೆ ಈ ಬಾಡ್ ಅನ್ನೋದು ಒಂದು ಜಾಸ್ತಿ ಹೆಸರು ಪ್ರವಾಸಿಗರ ಸ್ಥಾನ ಆಗಿದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ನಮ್ಮ ಕರ್ನಾಟಕದಾಗ ಇಪ್ಪತ್ತು ಮೂವತ್ತೊಂದು ಜಿಲ್ಲಾ ಅದಾವ ಅಂದ್ರೆ ಮೂವತ್ತೊಂದು ಜಿಲ್ಲೆಗಳು ಇಲ್ಲಿ ಪ್ರವಾಸಿ ತಾಣ ಆಗಿದೆ ಈಗ.
ಹ್ಮ್
ಡೈಲಿ ಒಂದು ಏನ ಇಲ್ಲ ಅಂದ್ರೆ ಒಂದು ಸಾವಿರ ಜನ ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ ಇಲ್ಲಿ ವೀಕ್ಷಣೆ ಬರ್ತಾರೆ.
ಅಬ್ಬಾ, ಪ್ರವಾಸ ಸ್ಥಳ ಆಗ್ಬಿಟ್ಟತೆ. ಹ್ಮ್ ಏನ್ ಅನ್ಸುತ್ತೆ ಮತ್ತೆ, ಹೆಮ್ಮೆ ಅನ್ಸುತ್ತಲ್ಲ ನಿಮ್ಮೂರಿಗೆ?
ಬಟ್ ಇನ್ನೊಂದು ನಮ್ಮ ನಮ್ಮೂರು ನಮ್ಮ ಹೆಮ್ಮೆ.
ಹ್ಮ್ ಹ್ಮ್
ನಾವು ಕನಕದಾಸ ಅವ್ರ ಜನ್ಮಸ್ಥಳದಲ್ಲಿ ನಾವು ಹುಟ್ಟೇವಿ ಅಂದ್ರೆ ನಾವು ಹೊರಗಡೆ ಹೋದಾಗ ನಮಗೂ ಒಂಥರ ಹೆಮ್ಮೆ.
ಹ್ಮ್ ಹ್ಮ್
ಯಾವ ರೂಪ ನಿಂದ ಅಂದ್ರೆ ಬಾಡ ಗ್ರಾಮದಲ್ಲಿ ಹುಟ್ಟಿದೆಪ್ಪ, ಕನಕದಾಸ ಜನ್ಮಸ್ಥಳಪ್ಪ ನಂದು ಅಂತ ಹೇಳ್ಬೋದು ನಾವು, ಎದಿ ತಟ್ಕೊಂಡು ಹೇಳ್ಬೋದು.
ಹ್ಮ್ ಹ್ಮ್ ಹೆಮ್ಮೆ.
ಹಾಂ, ಬಟ್ ನಮಗೂ ಅವನು ಕನಕದಾಸನ ಕೊಡಲಿ, ಶ್ರೀಕೃಷ್ಣನ ಕೊಡಲಿ, ಇನ್ನೂ ಏನು ಹೆಚ್ಚಿನ ಅಭಿವೃದ್ಧಿ ಮಾಡ್ಸಕ್ ಆಗುತ್ತ, ಮಾಡೋಕ್ಕಾಗತ್ತ, ಆ ಶಕ್ತಿ ನಮ್ಮ ಹತ್ರ ಕೊಡಲಿ ಅವ್ನು ಕನಕದಾಸ.
ಹ್ಮ್ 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 ಈ ಉಡುಪಿ ಒಳಗ ಕನಕದಾಸನ ಕಿಂಡಿ, ಕನಕನ ಕಿಂಡಿ, ಕನಕನ ಕಿಂಡಿ ಅಂತಾರಲ್ಲ, ಅದು ಏನದು?
ಹಾಂ ಹಾಂ ಹೌದ್ರಿ. ಉಡುಪಿ ಉಡುಪಿ ಒಳಗಡೆ ಕನಕನ ಕಿಂಡಿ ಅಂದ್ರೆ ಇವರು ಹಂಗೆ ದೇಶಾಂತರ ಹೋದ್ರಿ ಇವರು.
ಹ್ಮ್ ಹ್ಮ್
ಯಾವುದು ಬೇಡ, ಇದು ಒಡವೆ ಸಿಕ್ಕಿತ್ತಲ್ಲ ಅದನ್ನೆಲ್ಲ ದಾಸರಿಗೆ ಹಂಚಿಬಿಟ್ಟು ಹೋದ್ರಿ ಇವರು.
ಹ್ಮ್ ಹ್ಮ್ ಹ್ಮ್
ಹೋದ್ಮೇಲೆ ಅಲ್ಲಿ ಹೋಗಿ ಅಲ್ಲಿ ಶ್ರೀಕೃಷ್ಣನ ದರ್ಶನ ಪಡ್ಲಿಕ್ಕೆ ಹೋದ್ರ ಅವರು.
ಹ್ಮ್ ಹ್ಮ್
ಶ್ರೀಕೃಷ್ಣನ ದರ್ಶನ ಪಡ್ಲಿಕ್ಕೆ ಹೋದ್ರೆ ಅಲ್ಲಿ ಇದ್ದ ದಾಸಗಳು ಇರಲ್ಲ ಅಲ್ಲಿ, ಅಂದ್ರೆ ಈ ಭಟ್ರು ಇದಾರೆ ಅಲ್ಲಿ, ಅವ್ರನ್ನ ಒಳಗಡೆ ಬಿಡ್ಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಅವರ ದರ್ಶನಕ್ಕೆ ಕ ಬಿಡ್ಲಿಲ್ಲ ಅಲ್ಲಿ.
ಹ್ಮ್
ಅಂದ್ರೆ ಇವನು ಸ್ನಾನ ಮಾಡ್ತಿರ್ಲಿಲ್ಲಂತೆ.
ಹ್ಮ್ ಹ್ಮ್
ಅದನ್ನ ನಾವು ಇತಿಹಾಸ ಓದಿರೋದು ಓದಿರೋದು ತಿಳ್ಕೊಂಡಿದ್ದು ಹೇಳಿ ಸ್ನಾನ ಮಾಡ್ತಿರ್ಲಿಲ್ಲ, ಒಂಥರ ಅಸಹ್ಯವಾಗಿತ್ತ, ಅಸಹ್ಯ ಕಾಣ್ತಾ ಇದ್ದಾನಂತ ಹೇಳ್ಬಿಟ್ಟು ಜಾತಿಯಿಂದ ಬಹಿಷ್ಕಾರ ಹಾಕಿಬಿಟ್ಟು ಅಲ್ಲಿ ಉಡುಪಿಯಲ್ಲಿ ಇವ್ರಿಗೆ ಶ್ರೀಕೃಷ್ಣ ದರ್ಭ ದರ್ಶನ ಪಡ್ಲಿಕ್ಕೆ ಗರ್ಭಗುಡಿಯಲ್ಲಿ ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವನು ದಾಸರನ್ನ ನೆನೆಯುತ್ತಾ ಅಲ್ಲೇ ಸುತ್ತಾಕ್ತಾ ಇದ್ದ.
ಹ್ಮ್ ಹ್ಮ್
ಸುತ್ತಾಕಿದಾಗ ಶ್ರೀಕೃಷ್ಣ ಅವನ ಭಕ್ತಿ ಒಲದು ಟರ್ನ್ ಆಗಿದ್ದಾನ್ರಿ ಅಲ್ಲಿ. ಹಿಂಗಾಗಿ ಅದಕ್ಕೆ ಕನಕನ ಕಿಂಡಿ ಅಂತ ಹೆಸರು ಕೊಟ್ಟಿದ್ದಾರೆ.
ಸೂಪರ್. ಓಕೆ, thank you ಅಣ್ಣ, ಒಳ್ಳೆ ಮಾಹಿತಿ ಕೊಟ್ರೆ.
ನನ್ನ ಹೆಸರು ಪುಟ್ಟರಾಜ ಗವಾಯಿ ರೀ.
ಹಾಂ, ಪುಟ್ಟ ಚಿಗವಿ, ಓ ಭಾಳ ಸಂತೋಷ.
ಹ್ಞೂ. ನಮ್ಮ ಬಾಡ ಗ್ರಾಮದ ಶಿಗ್ಗಾಂವ್ ತಾಲೂಕು ಕನಕದಾಸ ಹುಟ್ಟಿ ಸ್ಥಳ ಬಾಡದಲ್ಲಿ ಜನಿಸಿರುವಂಥ ನಾಡು, ಬೆಳಕಿಗೆ ಬಂದಂಥ ನಾಡಿನಲ್ಲಿ ನಮ್ಮ ಆದಿಕೇಶನಲ್ಲಿ ಪಡ್ಕೊಂಡು ಬಂದಿರುವಂಥ ಈ ದೇಶ ನಮ್ಮ ಬಾಡ ಗ್ರಾಮ ಶಿಗ್ಗಾಂವ್ ತಾಲೂಕಿನ ಹಾವೇರಿ ಜಿಲ್ಲಾ. ಈ ಗ್ರಾ ಬಾಡ ಗ್ರಾಮದಲ್ಲಿ ಹುಟ್ಟಿದಂಥ ನಾಡು, ನಾವು ಜನಸಂಖ್ಯೆದ ಬೆಳಕಿಗೆ ಬಂದಂಥ ಕ್ವಾಟಿ ಗಾಡಿಯಲ್ಲಿ ಕಟ್ಟಿರುವಂಥ ನಾಡಲ್ಲಿ ನಮ್ಮ ದೇಶದ ಈ ಕನಕದಾಸ ನಾನೆಂತ ಹೇಳಲೆ ನಾನೆಂತ ಬಲ್ಲೆಲೆ ಅಂತೇಳಿ ನಮ್ಮ ಕನಕದಾಸರು ಒಂದು ಹಾಡನ್ನು ಬರೆದಿದ್ದಾರೆ, ಕಥೆಯನ್ನು. ಆ ಕಥೆಯನ್ನು ಬರೆದಂಥ ನಮ್ಮ ಕನಕದಾಸರು ಪೀಠಸ್ಥರಂಥ ನಮ್ಮ ಕಾಯಿನಲ್ಲಿ ಆದಿಕೇಶವನ್ನು ಪಡೆದಂಥ ನಮ್ಮ ಬಾಡ ಗ್ರಾಮದ ನಮ್ಮ ಬೆಳಕಿ ಬಂದಂಥ ಈ ನಾಡು, ಈ ಶಿಗ್ಗಾಂವ್ ತಾಲೂಕಿನ ಬಸಮ್ಮ ತಾಯಿ ವೀರಪ್ಪ ನಾಯಕ ಹುಟ್ಟಿದಂಥ ಈ ಈ ಬಾಡದಲ್ಲಿ ಈ ಹಾವೇರಿ ಜಿಲ್ಲಾ ನಮ್ಮ ಶಿಗ್ಗಾಂವ್ ತಾಲೂಕು ಈ ದೇಶದಲ್ಲಿ ನಮ್ಮ ಬಾಡ ಗ್ರಾಮ ಬೆಳಕಿ ಬಂದಂಥ ನಾಡು.
ಹಾ, ನೀವೇನ ಹಾಡ್ ಆಡ್ತೀರಂತಲ್ಲ ಕನಕದಾಸರು, ಒಂದ್ ಯಾವ್ದಾರ ಹಾಡ್ರಿ.
ಬಾದಿರಾತ್ರಿ ಜಾಸ್ತಿ ಇಲ್ಲ.
ಏ ಒಂದ್ ಹಾಡೋಣ, ನಮ್ಗೋಸ್ಕರ ಹಾಡು. ಏ ಆಡ್ತಾರ ಆಡ್ತಾರ, ಬಹಳ ಸಂತೋಷ ಆಡ್ತಾರ.
ನಿನ್ನಂತ ಹಾಡಬೇಕು ಕನಕ, ನಿನ್ನಂತ ಆಗಬೇಕು. ಬಾಡದಲ್ಲಿ ಜನಿಸಿಕೊಂಡು ಬಾಡದಲ್ಲಿ ಹುಟ್ಟಿಕೊಂಡು ಬಾಡದಲ್ಲಿ ಹಾಡಿಕೊಂಡು ನಿನ್ನಂತ ಆಗಬೇಕು ಕನಕ, ನಿನ್ನಂತ ಹುಟ್ಟಬೇಕು. ಶಿಗ್ಗಾಂವ ತಾಲೂಕಿನಾಗ ಹುಟ್ಟಿದ್ದ ಧರ್ಮಸ್ಥಳ, ಶಿಗ್ಗಾಂವ ತಾಲೂಕಿನಾಗ ಹುಟ್ಟಿದ್ದ ಧರ್ಮಸ್ಥಳ, ನಿನ್ನಂತ ಆಗಬೇಕು, ನಿನ್ನಂತ ಆಗಬೇಕು. ಜಾಸ್ತಿ ಬೆಳೆಗಲ್ರಿ ಪಾವ,
ಇರ್ಲಿ ಇರ್ಲಿ, ಪರವಾಗಿಲ್ಲ. ಇನ್ನೊಂದ್ ಪಲ್ಲವಿ ಬ್ಯಾರೇದ್ ಹಾಡ್ರಿ. ಇದು ಇದು ಬಹಳ ಸಂತೋಷ.
ಬಾ ದಿನ ಆತ್ರಿ.
ಏ ಚೆನ್ನಾಗ್ ಹಾಡ್ತೀರಿ ನೀವು. ಆ, ಇಲ್ಲ ಬೆ- ಇದು ಇನ್ನೊಂದು ಹಾಡು ಹಾಡ್ರಿ ಯಾವ್ದಾರ ಒಂದು, ಅವ್ರು ಹೇಳಿದಂತ ವಚನ.
ಶಿಗ್ಗಾಂವ್ ತಾಲೂಕು ಬಾಡ ಗ್ರಾಮದಲ್ಲಿ ಕನಕದಾಸರು ಹುಟ್ಟಿದ್ದು ಕರೆ, ವೀರಪ್ಪ ತಂದಿ ಬಸಮ್ಮ ತಾಯಿ ಹೊಟ್ಟಿಲಲ್ಲಿ ಜನಿಸಿದ್ದು ಕರೆ, ಜನಿಸಿದ್ದು ಕರೆ.
ಹಾ
ಶಿಗ್ಗಾಂವ್ ತಾಲೂಕು ಬಾಡ ಗ್ರಾಮದಲ್ಲಿ ಕನಕದಾಸರು ಹುಟ್ಟಿದ್ದು ಕರೆ, ಬಾಡದಲ್ಲಿ ಜನಿಸಿಕೊಂಡು ಹಾಡಿದ್ದು ಕರೆ, ಆದ ದೇಶನ ಪರಂತಿನಿಂದ ನಡೆದಿದ್ದು ಕರೆ, ಬಂಕಾಪುರ ಕೋಟೆ ಜನರ ಎಲ್ಲ ಹಾಡಿದ್ದು ಕರೆ, ಬಾಡ ಗ್ರಾಮದ ಜನಿಸಿನಲ್ಲಿ ಹಬ್ಬಿದ್ದು ಕರೆ, ಶಿಗ್ಗಾಂವ್ ತಾಲೂಕು ಬಾಡನಲ್ಲಿ ಹಾಡಿದ್ದು ಕರೆ, ಶಿಗ್ಗಾಂವ್ ತಾಲೂಕು ಬಾಡ ಗ್ರಾಮದಲ್ಲಿ ಕನಕದಾಸರು ಹುಟ್ಟಿದ್ದು ಕರೆ, ವೀರಪ್ಪ ತಂದಿ ಬಸಮ್ಮ ತಾಯಿ ಆದಿಕೇಶನ ಹುಟ್ಟಿದ್ದು ಕರೆ.
ಹ್ಮ್ ಬೇರೆ ಹೇಳ್ತೀರ ಏನಾರ ವಚನಗಳನ್ನ, ಸಾಹಿತ್ಯ?
ಬೇರೆ ಏನಿಲ್ಲ, ಏ ಸಾಕ್ರಿ.
ಓಕೆ.